ಹಾಯ್ ಬಂಗಾರಿ, ಸ್ನಾನ ಆಯ್ತಾ? ಪಾಪು ಮಲಗಿಸಿದ್ಯಾ?
ಯಾರು ನಾನು ನಮ್ಮನೆ ದೇವ್ರೆ. ಬತ್ತಿ ಬಿಡ್ಸಕ್ ಹೋಯ್ದಾಳೆ.
Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ನಾಲ್ಕುವರೆಗೆ ದೇವಸ್ಥಾನದ ಹತ್ರ ಈಗ ವೀಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ಕಲರ್ ಕಲರ್ ಲೈಟಿಂಗ್ಸ್. ಹಬ್ಬ ಅಂತೆಲ್ಲ ಸ್ಪೆಷಲ್ ಲೈಟ್ಸ್ ಎಲ್ಲ ಹಾಕಿದ್ರು. ಇದನ್ನು ಡೈಲಿ ಹಾಕಲ್ವಂತೆ, ಹಬ್ಬಗಳಲ್ಲಿ, ಫಂಕ್ಷನ್ಗಳಲ್ಲಿ, ಹಾಗೆ ಜಾತ್ರೆ ಈ ರೀತಿ ದಿನಗಳಲ್ಲಿ ಮಾತ್ರ ಹಾಕ್ತಾರಂತೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ತಣ್ಣ ಗಾಳಿ ಬರ್ತಾಯಿತ್ತು. ಈ ಕಡೆ ಚಳಿ ಅಂತನೂ ಅಲ್ಲ, ತುಂಬ ಚೆನ್ನಾಗಿತ್ತು. ಆ ಸೈಡೆಲ್ಲ ಗುಡಿಸಿ ರಂಗೋಲಿಯನ್ನು ಹಾಕಬೇಕು. ಅದು ಅದು ಬಿಲ್ವ ಪತ್ರೆ ಮರ, ಅದ್ರ ಕೆಳಗೂ ಕೂಡ ತೊಳೆದು ಎಲ್ಲ ರಂಗೋಲಿ ಹಾಕಬೇಕು. ಡೈಲಿ ವ್ಲಾಗಲ್ಲಿ ತೋರಿಸ್ತೀನಿ ಎಲ್ಲೆಲ್ಲ ಹಾಕ್ತೀನಿ ಅಂತ. ಹಾಗೆ ಅಲ್ಲೆಲ್ಲ ಕೆಲಸ ಮುಗಿಸಿ ರಂಗೋಲಿಯನ್ನು ಹಾಕಿ ಇವಾಗ ಮನೆ ಹತ್ರ ಬಂದು ಮನೇಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಸುಟ್ಟು ಕಡುಬು, ನೆನ್ನೆ ಕಡುಬು ಮಾಡಿದ್ವಲ್ಲ ಅದನ್ನೇ ಸುಟ್ಟು ಚಟ್ನಿ ಮಾಡಿದ್ದೆ. ಜೊತೆಗೆ ಚಿತ್ರಾನ್ನ. ನನ್ನ ಹಸ್ಬೆಂಡ್ಗೆ ಸುಟ್ಟು ಕಡುಬು ಇಷ್ಟ ಆಗೋದಿಲ್ಲ, ಹಾಗಾಗಿ ಅವರಿಗೆ ಅಂತ ಚಿತ್ರಾನ್ನ ಮಾಡಿದ್ದೆ. ಆ ತಿಂಡಿ ಎಲ್ಲ ಮಾಡಿ ಆದಮೇಲೆ ಸಿಕ್ಕಾಪಟ್ಟೆ ಕೆಲಸಗಳಿದೆ. ಎಷ್ಟು ಕೆಲಸ ಮಾಡಿದ್ರೂ ಮುಗೀತಾ ಇಲ್ಲ. ಹಾಗೆ ಬೆಳಗ್ಗೆನೇ ಬೇಗ ಎದ್ದಿರ್ತೀವಲ್ಲ, ಇವಾಗ ಮಧ್ಯಾಹ್ನ ಒನ್ ಅವರ್ ರೆಸ್ಟ್ ಮಾಡ್ತಾ ಇದ್ದೀನಿ. ನಿದ್ದೆ ಮಾಡಿಲ್ಲ ಅಂತಂದರೆ ನೆಕ್ಸ್ಟ್ ನನಗೆ ಕೆಲಸ ಮಾಡೋದಕ್ಕೇ ಆಗಲಿಲ್ಲ, ಅಷ್ಟು ಸುಸ್ತು ಅನಿಸುತ್ತೆ, ಅಷ್ಟು ಟಯರ್ಡ್ ಅನಿಸುತ್ತೆ, ಏನೋ ಒಂಥರ ಕಾಯಿಲೆ ಆಗಿರೋ ಥರ ಫೀಲ್ ಆಗ್ತಾಯಿದೆ. ಕೆಲಸ ಜಾಸ್ತಿ ಆಗಿರೋದ್ರಿಂದನೂ ಇರಬಹುದು, ಹಾಗೆ ನಿದ್ದೆ ಕಡಿಮೆ ಆಗ್ತಾ ಇರೋದ್ರಿಂದನೂ ಇರಬಹುದು. ಆ ನಿದ್ದೆನ ಮಧ್ಯಾಹ್ನ ಸರಿ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ಒನ್ ಅವರ್ ರೆಸ್ಟ್ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಮಧ್ಯಾಹ್ನ ಮಲಗ್ತಾ ಇರಲಿಲ್ಲ. ಇತ್ತೀಚೆಗೆ ಅಂದರೆ ಪೂಜೆ ಶುರುವಾದಮೇಲೆ ಮಲಗೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮಗೂ ಕೂಡ ರೆಸ್ಟ್ ಅನ್ನೋದು ತುಂಬಾ ಮುಖ್ಯ, ಹಾಗೆ ಬಾಡಿಗೂ ಕೂಡ ರೆಸ್ಟ್ ಬೇಕಾಗಿರುತ್ತೆ ಅಲ್ವಾ. ಹಾಗಾಗಿ ಅದು ಡೈಲಿ ಮಾಡಿ ಅಭ್ಯಾಸ ಇದ್ದರೆ ಏನೋ ಒಂದ್ಸಲ ಸಡನ್ನಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆದಾಗ ಆ ರೀತಿಯಾಗಿ ಕಷ್ಟ ಅಂತ ಅನಿಸುತ್ತೆ. ಹಾಗೆ ಅಕ್ಕಿ ಎಲ್ಲ ಖಾಲಿ ಆಗಿತ್ತು, ದೋಸೆಗೆ, ಕಡುಬಿಗೆ ಎಲ್ಲದಕ್ಕೂ ಅಕ್ಕಿ ಬೇಕಿತ್ತು. ಹಾಗಾಗಿ ರೇಷನ್ ಅಕ್ಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ಬ್ರೌನಿಗೆಲ್ಲ ಅನ್ನ ಮಾಡ್ತೀವಿ, ಎಲ್ಲದಕ್ಕೂ ಅಕ್ಕಿ ಬೇಕಲ್ಲ, ಹಾಗಾಗಿ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೆ ಆಗದ ಕೆಲಸ ಅಂತಂದರೆ ಅಕ್ಕಿ ಮಾಡೋದು. ಅದೇನು ಅಂತ ಗೊತ್ತಿಲ್ಲ, ಅಕ್ಕಿ ಮಾಡಿದರೆ ಅಂದರೆ ಕುತ್ತಿಗೆ ಎಲ್ಲ ಬಗ್ಗಿಸ್ಕೊಂಡು ಮಾ ಅದರಲ್ಲಿ ಭತ್ತ ಕಲ್ದು ಏನೇನಿದೆಲ್ಲ ನೋಡ್ತೀವಲ್ಲ, ನನಗೆ ಫುಲ್ ಒಂದು ಹತ್ತು ಹದಿನೈದು ಕೆ ಜಿ ಅಕ್ಕಿ ಮಾಡೋ ಅಷ್ಟರಲ್ಲಿ ಪೂರ್ತಿಯಾಗಿ ಕುತ್ತಿಗೆ ನೋವು ಬಂದಿರುತ್ತೆ. ಹಾಗೆ ಅಕ್ಕಿದು ಬಿಳಿ ಪೌಡರ್ ಬರುತ್ತಲ್ಲ, ನಂಗೆ ಅದು ಕೂಡ ಆಗೋದಿಲ್ಲ. ಫುಲ್ ಶೀತ ಕೋಲ್ಡ್ ಆದಂಗೆ ಆಗ್ಬಿಡುತ್ತೆ, ಅಷ್ಟು ಡಸ್ಟ್ ಅಲರ್ಜಿ ಇದೆ ನನಗೆ. ಮನೆ ಕ್ಲೀನ್ ಮಾಡಿದಾಗಲೂ ಅಷ್ಟೇ ಎರಡು ದಿನ ಕಾಯಿಲೆ ಆಗಿ ಮಲ್ಕೊಂಡಿರ್ತೀನಿ, ಅಷ್ಟು ಸೆನ್ಸಿಟಿವ್ ಅಂತಲೇ ಹೇಳ್ಬಹುದು.
ಇವತ್ತು ನಾಲ್ಕನೇ ದಿನದ ಪೂಜೆ, ಇನ್ನು ಹತ್ತು ದಿನ ಇದೆ. ಒಟ್ಟು ಎಲ್ಲರಿಗೂ ಹದಿನಾಲ್ಕು ದಿನ ಪೂಜೆಗೆ ಬರುತ್ತೆ. ಇನ್ನು ನಮ್ಮ ನಾಲ್ಕು ದಿನ ಮುಗೀತು ಇವತ್ತಿಗೆ. ಸಂಜೆಗೆ ಮತ್ತೆ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಬೇಕು. ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು, ಪಾತ್ರೆ ತೊಳಿಬೇಕು. ಹಾಗೆ ಅಡುಗೆ ಮಾಡಿಲ್ಲ, ಅವರೆಕಾಳೆಲ್ಲ ಸುಲಿದ್ಬಿಟ್ಟು ರೆಡಿ ಮಾಡಿ ಎತ್ತಿಟ್ಟಿದ್ದೀನಿ. ಅವರೆಕಾಳು ಸಾಂಬಾರು ಮಾಡಿ ರೈಸ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋದಿಲ್ಲ. ನನಗಿಷ್ಟು ಅಕ್ಕಿ ಎಲ್ಲ ಮಾಡಿ ಎತ್ತಿಟ್ಕೊಂಡ್ರೆ ಒಂದು ತಿಂಗಳು ಮೇಲೆ ಬರುತ್ತೆ. ಹಾಗಾಗಿ ಒಂದು ಸಲ ಒಂದು ತಿಂಗ್ಳಿಗೆ ಆಗುವಷ್ಟು ಮಾಡಿ ಎತ್ತಿಟ್ಕೋತೀನಿ. ಇಲ್ಲ ಅಂತಂದರೆ ಪದೇ ಪದೇ ಮಾಡ್ತಾಯಿದ್ರೆ ಮನೇಲೆಲ್ಲ ಧೂಳು ಆಗ್ತಾನೆ ಇರುತ್ತೆ. ಅದ್ರ ಪೌಡರ್ ಓಡಾಡಿ ಜಾಗದಲ್ಲೆಲ್ಲ ಹೆಜ್ಜೆ ಮಾರ್ಕ್ ಆಗೇ ಕಾಣಿಸುತ್ತೆ, ಅಷ್ಟು ಡಸ್ಟ್ ಇರುತ್ತೆ ಅದರಲ್ಲಿ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ತೀನಿ, ಆವಾಗ ಕ್ಲೀನ್ ಆಗುತ್ತೆ. ಇತ್ತೀಚೆಗಂತೂ ಪುಟ್ಟ ಪುಟ್ಟ ವ್ಲಾಗ್ಗಳನ್ನೇ ಮಾಡಿ ಹಾಕ್ತಾಯಿದ್ದೀನಿ. ಎಂಟು ನಿಮಿಷ ಒಂಬತ್ತು ನಿಮಿಷಕ್ಕೆಲ್ಲ ಒಂದು ವ್ಲಾಗನ್ನು ಮುಗಿಸಿರ್ತೀನಿ. ಯಾಕೆಂದರೆ ನಿಮಗೂ ಗೊತ್ತು ನಾನು ಬ್ಯುಸಿ ಇದ್ದೀನಿ, ಮಾಡೋದಕ್ಕಾಗೋದಿಲ್ಲ. ಆದರೂ ನನ್ನ ವೀವರ್ಸ್ ನನ್ನ ವ್ಲಾಗನ್ನು ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರಲ್ಲ, ಅವರಿಗೋಸ್ಕರ ಎಷ್ಟಾಗುತ್ತೆ ಅಷ್ಟು ಡೈಲಿ ಅಪ್ಡೇಟ್ಸ್ ಏನಿರುತ್ತೆ ಅದನ್ನು ಮಾತ್ರ ಮಾಡ್ತಾಯಿದ್ದೀನಿ. ಯಾವುದೇ ಕಂಟೆಂಟ್ ವಿಡಿಯೋ ಯಾವುದನ್ನು ಕೂಡ ಮಾಡ್ತಾಯಿಲ್ಲ. ಹಾಯ್ ಬಂಗಾರಿ, ಸ್ನಾನ ಆಯಿತಾ?
ಹಾಯ್. ಹಾ.
ಪಾಪ ಮಲಗಿಸಿದ್ಯಾ?
ಹಾ.
ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದೀನಿ. ಮೂರು ದಿನ ಆಯಿತು ಎಣ್ಣೆ ಹಚ್ಚೇ ಇರಲಿಲ್ಲ. ಫೇಸ್ ಎಲ್ಲ ಎಣ್ಣೆ ಎಣ್ಣೆ ಥರ ಕಾಣಿಸ್ತಿದೆ. ಸ್ನಾನ ಆಯಿತಾ? ಪಾಪ ಮಲಗಿಸ್ತಾ ಇದೆಯಾ? ಮಲಗಿಸು, ನಾನು ಅಷ್ಟೊತ್ತಿಗೆ ಪೂಜೆ ಮಾಡ್ತೀನಿ. ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ಪಾಪ.
ಪಾಪನ ದೇವಸ್ಥಾನಕ್ಕೆ ಬೇಡ, ಅಲ್ಲಿ ಅಳುತ್ತೆ. ಕರ್ಕೊಂಡು ಹೋಗೋದಾರ ನಿನ್ನೆ ಬಿಟ್ಟು ಹೋಗ್ತೀನಿ, ನೀನು ಕರ್ಕೊಂಡು ಹೋಗಲ್ಲ.
ಹಾಗೆ.
ನೀನು ಸುಮ್ಮನೆ ಒಬ್ಬಳೇ ಬರೋದಾರ ಬಾ. ಹಾಂ, ಸ್ವಲ್ಪ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ದೇವರಿಗೆ ದೀಪ ಹಚ್ಚಿ ಹೋಗೋಣ ಅಂತ ಬಂದಿದ್ದೀನಿ. ಈಗ ಸಂಜೆ ಆಗಿದೆ. ಸಂಜೆ ದೀಪನೂ ಹಚ್ಚಿದಂಗೆ ಆಗುತ್ತೆ. ನಾನು ಫ್ರೆಶ್ ಅಪ್ ಆದಾಗ ನನಗೆ ಪೂಜೆ ಮಾಡಿ ಅಭ್ಯಾಸ, ಕರೆಂಟ್ ಹೋಯಿತು, ಹಾಗಾಗಿ ವೀಡಿಯೋ ಸ್ವಲ್ಪ ಡಲ್ ಆಯಿತು. ಆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಮಾತಿದೆ, ರಾಯರನ್ನು ನಂಬದೇ ಕೆಟ್ಟಿರೋರು ಇದ್ದಾರಂತೆ, ಆದರೆ ರಾಯರನ್ನು ನಂಬಿ ಕೆಟ್ಟಿರೋರು ಯಾರೂ ಇಲ್ವಂತೆ. ಆ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಎಲ್ಲರನ್ನೂ ಕೂಡ ಕಾಪಾಡ್ತಾರೆ. ಹಾಗೆ ನಾನು ಇದಕ್ಕೆ ಚೆನ್ನಾಗಿ ಹೊಂದ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ದಿನ ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಮಿಸ್ ಮಾಡ್ಕೊಂಡಂಗೆ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ರಾಯರನ್ನು ನಾನು ಪ್ರತಿದಿನ ಪೂಜೆಯನ್ನು ಮಾಡ್ತೀನಿ. ಒಂದೊಂದು ದಿನ ಎರಡೊತ್ತು ಪೂಜೆ ಮಾಡೋದು ಮಿಸ್ ಆದರೆ ಒಂದೊತ್ತಂತೂ ಮಾಡೇ ಮಾಡಿರ್ತೀನಿ. ಅಂದರೆ ಎರಡೂ ಟೈಮ್ ಕೂಡ ಪೂಜೆ ಮಾಡಿರ್ತೀವಿ, ಆದರೆ ನಾನು ಮಾಡೋದು ಮಿಸ್ ಆಗಿರುತ್ತೆ ಅಷ್ಟೇ. ನಾನು ಹೊಸ ಹೊಸ ಗಿಡಗಳನ್ನು ಬೆಳೀತಾ ಇರೋದೇ ನನ್ನ ರಾಯರಿಗೋಸ್ಕರ. ಅವರಿಗೆ ಹೂವು ಕಟ್ಟಿ ದಿನ ಹಾರ ಹಾಕಬೇಕು, ಆ ರೀತಿ ಎಲ್ಲ ಏನೇನೋ ಪ್ಲಾನ್ಸ್ ಇದೆ. ಅದೆಲ್ಲ ಯೋಚನೆ ಮಾಡ್ಕೊಂಡೇ ಹೊಸ ಹೊಸ ಗಿಡಗಳನ್ನು, ಅಂದರೆ ಕಲರ್ ಕಲರ್ ದಾಸವಾಳ ಗಿಡ ಆಗಿರ್ಬೋದು, ಅವರಿಗೆ ದಾಸವಾಳದ ಹೂವು ಅಂದರೆ ಇಷ್ಟ ಅಂತೆ, ಹಾಗೆ ಮಲ್ಲಿಗೆ ಹೂವು ಇಷ್ಟ ಅಂತೆ. ಅದಕ್ಕೆ ಕಾಕಡ ಹಾಕ್ತಾ ಹಾಕಿದ್ದೀನಿ, ಕನಕಾಂಬ್ರ ಹಾಕಿದ್ದೀನಿ, ಎಷ್ಟು ಬರುತ್ತೋ ಗೊತ್ತಿಲ್ಲ. ಡೇರೆ ಹೂವು ಹಾಕಿದ್ದೀನಿ. ಒಂದು ಐದಾರು ಕಲರ್ ದಾಸವಾಳ ಗಿಡ ಚಿಗುರು ಬಂದಿದೆ, ಮೂರು ಕಲರ್ ಗುಲಾಬಿ ಹಾಕಿದ್ದೀನಿ, ಅದು ಕೂಡ ಚಿಗುರು ಬಂದಿದೆ. ಎಲ್ಲದನ್ನು ನನ್ನ ರಾಯರಿಗೋಸ್ಕರ ಅಂತ ಹಾಕಿದ್ದೀನಿ. ನೋಡೋಣ ಎಷ್ಟು ಗಿಡ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಇವಾಗ ಒಂದೊಂದು ಹೂವಂತೂ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ದಾಸವಾಳದ ಹೂವಂತೂ ತುಂಬಾ ಚೆನ್ನಾಗಿದ್ದಾವೆ, ಒಂಥರ ಪ್ಲಾಸ್ಟಿಕ್ ಹೂ ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಹೂ ಬಿಡ್ತವೆ, ಕಲರ್ಫುಲ್ ಆಗಿರುತ್ತೆ. ಇವಾಗ ಇವಾಗ ಹೂಗಳು ಜಾಸ್ತಿ ಸಿಗ್ತಾ ಇದ್ದಾವೆ.
ಪೂಜೆ ಎಲ್ಲ ಮಾಡಿ ಅವ್ರಿಗೊಂದು ನಮಸ್ಕಾರ ಮಾಡಿದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಏನೋ ಒಂಥರ ಎನರ್ಜಿ ಬಂದಂಗಿರುತ್ತೆ, ಏನೋ ಒಂಥರ ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಮಾಡ್ಬೋದು ಇನ್ನೂ ಅಂತ ಅನಿಸುತ್ತೆ. ಅಷ್ಟು ಎನರ್ಜಿ ಸಿಗುತ್ತೆ ನನಗೆ ಪೂಜೆ ಮಾಡಿ ಅವರಿಗೆ ನಮಸ್ಕಾರ ಮಾಡೋದ್ರಿಂದ. ಬೆಳಗಿಂದ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸಿ ರೆಸ್ಟ್ ಮಾಡಿ ಈ ಕೆಲಸ ಎಲ್ಲ ಆಗೋ ಅಷ್ಟರಲ್ಲಿ ಸಾಯಂಕಾಲ ಆಯಿತು. ಇವಾಗ ಸಾಯಂಕಾಲದ ಮೇಲೆ ಮತ್ತೆ ದೇವಸ್ಥಾನದ ಹತ್ರ ಕ್ಲೀನ್ ಮಾಡೋದಕ್ಕೆ ಹೋಗಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸಂಜೆ ಸಂಜೆ ಮೇಲೆ ವ್ಲಾಗಲ್ಲಿ ಮಾತಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಅಂತೂ ಫುಲ್ ಬ್ಯುಸಿ ಆಗೇ ಇದ್ದೆ, ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದೆ. ನನಗಂತೂ ಕಾಯಿಲೆ ಆದಂಗೆ ಅನ್ನಿಸ್ತಾ ಇದೆ, ಕೆಲಸ ಕೂಡ ಜಾಸ್ತಿ ಆಗಿದೆ. ಹಾಗೆ ನನಗೆ ಅಷ್ಟು ಬೇಗ ಎದ್ದು ಅಭ್ಯಾಸನೇ ಇಲ್ಲ. ಇವಾಗ ಪೂಜೆಗೆ ಹೋಗೋ ಸಲುವಾಗಿ, ಅಂದರೆ ಕ್ಲೀನ್ ಮಾಡೋದಕ್ಕೆ ಹೋಗೋ ಸಲುವಾಗಿ ಬೇಗ ಎದ್ದೇಳ್ತಾ ಇದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತಾ ಇತ್ತು. ಮಧ್ಯಾಹ್ನ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿ ಎದ್ದ ಮೇಲೆ ಅಡುಗೆ ಮಾಡಿ ಅಕ್ಕಿ ಮಾಡೋದಿತ್ತು. ಅಕ್ಕಿ ಮಾಡಿ ನಂತರ ಫ್ರೆಶ್ ಅಪ್ ಆಗಿ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಹಾಗೆ ಗೌರಮ್ಮನ ಕಳಿಸೋದಿತ್ತು. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು, ನನ್ನ ಹಸ್ಬೆಂಡೇ ಪೂಜೆ ಎಲ್ಲ ಮಾಡಿದರು. ನಾನೊಂದು ಸಲ ಫ್ರೆಶ್ ಅಪ್ ಆದಮೇಲೆ ಮತ್ತೆ ಪೂಜೆ ಎಲ್ಲ ಮಾಡಿ ಆಯಿತು. ಇವಾಗ ಲಡ್ಡುನ ರೆಡಿ ಮಾಡಿ ಆ ದೇವಸ್ಥಾನಕ್ಕೆ ಹೋಗಬೇಕು ಕಸ ಹೊಡಿಯೋದಕ್ಕೆ ಅಂತ. ಅಲ್ಲೇ ಅರ್ಧ ಗಂಟೆ ಒಂದು ಗಂಟೆ ಆಗುತ್ತೆ, ಅರ್ಧ ಗಂಟೆಗೆ ಮುಗಿಯೋದಿಲ್ಲ, ಒಂದು ಗಂಟೆ ಬೇಕು. ಅಲ್ಲಿಗೆ ಹೋದ್ಮೇಲೆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇಲ್ಲಿ ಕೆಲವು ಪುಟ್ಟ ಪುಟ್ಟ ಮಕ್ಳುಗಳು ಬರ್ತವೆ ದೇವಸ್ಥಾನದ ಹತ್ರ. ತುಂಬ ಅಂದರೆ ತುಂಬಾ ಜಾಗ ಇದೆ ಆಟ ಆಡೋದಕ್ಕಂತೂ ಅವ್ರಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಅವರು ಕೂಡ ದೇವಸ್ಥಾನದ ಹತ್ರ ಬರ್ತಾರೆ. ಅವ್ರ ಜೊತೆ ಮಾತಾಡಿಕೊಂಡು ದೇವಸ್ಥಾನದ ಮುಂದೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಎಲ್ಲದು ಆಯಿತು.
ಜಜ್ಜಿಗೇನು ಜಜ್ಜಿಗದು
ಇಲ್ಲ, ನಮ್ಮನೆದು ಅಮ್ಮಲ್ಲಿ ಪೂಜೆ ಮಾಡಬೇಕು.
ಜಜ್ಜಿಗೆ
ಹ್ಮ್ ಇಲ್ಲ, ನಮ್ಮನೆ ಪೂಜೆ ಮಾಡಕ್ಕೆ ಇಟ್ಟಿರೋದು. ಅಮ್ಮ ಲಾಸ್ಟ್ ಅಂಕಲಿಗೆ ಹೋಗಿ ತಳೆ.
ಆ ಕಡೆ ಹೂವಿನ ಗಿಡಕ್ಕೆಲ್ಲ ಹೋಗ್ಬಿಡ ಕಣವ, ಎಂಥವರ ಇರ್ತವೆ.
ಏನ್ ಹೆಸ್ರು? ಅಲ್ಲಿ ಇದು ಬೇಕಿತ್ತಿದ್ಲು. ಲರಿ.
ಏಯ್.
ಆಟ ಡಾಕೆ ಬಾತೀರ.
ಆ ಮಕ್ಳ ಜೊತೆ ಎಲ್ಲ ಮಾತಾಡಿಕೊಂಡು ಇವಾಗ ಸಂಜೆ ಪೂಜೆಗೆ ಸ್ವಲ್ಪ ಹೂ ದೇವಸ್ಥಾನದೊಳಗೇನೆ ಹೂವಿನ ಗಿಡಗಳನ್ನು ಹಾಕಿದರೆ ಅಲ್ಲಿ ಚೆನ್ನಾಗಿ ಹೂವು ಸಿಗುತ್ತೆ. ಆ ಹೂವುಗಳನ್ನು ಎತ್ತುತ್ತಾ ಇದ್ವಿ. ದೊಡ್ಡ ದೊಡ್ಡ ದಾಸವಾಳದ ಹೂವು, ಹಾಗೆ ಸಾಯಂಕಾಲ ತನಕ ಯಾವಿರ್ತವೆ ಆ ಹೂಗಳನ್ನು ಸ್ವಲ್ಪ ಇಟ್ಕೊಂಡಿರ್ತಾರೆ. ಹಾಗೆ ಸಂಜೆ ಪೂಜೆಗೆ ಫ್ರೆಶ್ ಆಗಿರಲಿ ಅಂತ ಅವಾಗೇ ಎತ್ತಿ ಪೂಜೆಗೆ ಎಲ್ಲ ಅಲ್ಲೇ ಇಟ್ಟು ದೇವಸ್ಥಾನದ ಹತ್ರ ಬರ್ತೀವಿ. ಸಂಜೆ ಪೂಜೆಗೆ ಹೋಗ್ತಾರಲ್ಲ ಆವಾಗ ಆ ಹೂವು ಇಟ್ಟು ಬಂದಿರ್ತೀವಿ, ಅದನ್ನು ತಗೊಂಡು ಪೂಜೆಗೆ ಅದನ್ನು ಬಳಸ್ಕೊಳ್ತಾರೆ. ನನಗಂತೂ ಈ ಕಲರಲ್ಲಿ ಆರೆಂಜ್ ಕಲರ್ ಒಂದಿದೆ ಆ ಕಡೆ, ಆ ಹೂವು ತುಂಬಾ ಇಷ್ಟ ಆಯಿತು. ಈ ಥರ ಒಂದು ಗಿಡನ ನಾನು ಕೂಡ ಹಾಕಬೇಕು ಪ್ಯಾಕೆಟಲ್ಲಿ ಅಂತ ಅನ್ನಿಸ್ತು. ನೆಲಕ್ಕೆ ಹಾಕಿದರೆ ತುಂಬ ಜಾಗ ಬೇಕು, ಅದಕ್ಕೆ ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಹಾಗಾಗಿ ಪ್ಯಾಕೆಟಲ್ಲಿ ಹಾಕಿದರೆ ಅಷ್ಟೊಂದು ದೊಡ್ಡದಾಗಿ ಗಿಡ ಬರೋದಿಲ್ಲ. ಹಾಗಾಗಿ ಅಂದ್ಕೊಂಡಿದ್ದೀನಿ ಆರೆಂಜ್ ಕಲರ್ ಒಂದು ಹೂವನ್ನು, ಅಂದರೆ ಹೂವಿನ ಗಿಡಗಳನ್ನು ಬೆಳೆಸಬೇಕು ಈ ಥರದ್ದು ಅಂತ.
ಗಿಡ ಇದ್ದರೆ ಚೆಂದ, ಪೂಜೆಗೆಲ್ಲ ಹೂ ಸಿಗುತ್ತೆ. ಅಲ್ಲಿ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಕಲರ್ ಕಲರ್ ಹೂಗಳನ್ನು ಹಾಕಿದ್ದಾರೆ ಗಿಡಗಳನ್ನು. ಆದರೆ ಅದ್ರ ಕೆಳಗೆ ಎಲೆ ಉದುರಿರುತ್ತಲ್ಲ, ಅದನ್ನು ಗುಡಿಸಿಲ್ಲ ಅಂತಂದರೆ ಒಂದೇ ಹತ್ರ ಬಿದ್ದರೆ ಅದು ಸ್ಮೆಲ್ ಕೂಡ ಬರುತ್ತೆ. ಅಂದರೆ ನೀರೆಲ್ಲ ಬಿದ್ದರೆ ಅದ್ರ ಮೇಲೆ ಕರಗುತ್ತಲ್ಲ ಎಲೆ, ಆವಾಗ ಸ್ಮೆಲ್ ಕೂಡ ಬರುತ್ತೆ. ತುಂಬ ಅಂದರೆ ತುಂಬಾ ಎಲೆಗಳೆಲ್ಲ ಉದುರುತ್ತೆ. ಎರಡು ದಿನದಿಂದ ಕಸ ಎಲ್ಲ ಗುಡಿಸಿ ಒಂದು ಹತ್ರ ಗುಡ್ಡೆ ಮಾಡಿ ಬಿಟ್ಟಿದ್ವಿ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾ ಇದ್ದೆ. ನೋಡಿ, ನೀರು ನಿಂತಿತ್ತಲ್ಲ, ಸೋನೆ ಬಂದಿತ್ತು, ಹಾಗಾಗಿ ಅಲ್ಲೆಲ್ಲ ಅಲ್ಲೇ ಸ್ಮೆಲ್ ಬರೋಕ್ಕೆ ಶುರುವಾಗಿತ್ತು. ಈ ಕಡೆ ಇದನ್ನೆಲ್ಲ ಕ್ಲೀನ್ ಮಾಡಿ, ಅಂದರೆ ಡೈಲಿ ಗುಡಿಸಿರ್ತೀವಿ, ಒಂದು ಹತ್ರ ಗುಡ್ಡೆ ಮಾಡಿಬಿಟ್ಟಿದ್ವಿ, ಟೈಮ್ ಆಗಿತ್ತು, ತೆಗ್ದಿರಲಿಲ್ಲ. ಹಾಗಾಗಿ ಇವಾಗ ಸಂಜೆ ಅಲ್ವಾ, ಈ ರೀತಿ ಕೆಲಸಗಳನ್ನು ಸಂಜೆ ಇಟ್ಕೊಳ್ತೀವಿ. ಈ ಕೆಲಸ ಎಲ್ಲ ಮುಗಿಸಿ ಸಂಜೆಗೆ ಮನೆಗೆ ಹೋಗಿ ಹಾಲು ಕರಿಯೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.